Hi friends, good morning. ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಒಂದು ಬ್ಯುಸಿ ಶೆಡ್ಯೂಲ್ ಜೀವನದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಒಂದು ದಿನನಿತ್ಯದ ಆರೋಗ್ಯ ಮತ್ತು ಆಹಾರ ಪದಾರ್ಥಗಳ ಒಂದು ಮಾರ್ಕೆಟ್ಗಳಿಂದ ತರೋವಂಥ ಒಂದು ಡಿಪೆಂಡೆನ್ಸಿನ ತುಂಬ ಬೆಳೆಸ್ಕೊಂಡ್ಬಿಟ್ಟಿದ್ದೀವಿ. ಫಾರ್ ಎಕ್ಸಾಂಪಲ್, ಮೊದಲೆಲ್ಲ ಮನೆಗಳಲ್ಲೇ ಈ ಮೆಣಸಿನ ಪೌಡರ್ ಆಗಿರಬಹುದು, ಜೀರಾ ಪೌಡರ್ ಆಗಿರಬಹುದು, ಮತ್ತು ಚಕ್ಕೆ ಪೌಡರ್, ಯಾವುದೇ ಒಂದು ಸ್ಪೈಸೀಸ್ ಪೌಡರ್ಗಳನ್ನು ಮನೆಯಲ್ಲೇ ಮಾಡ್ಕೊಳ್ಳೋ ಒಂದು ಅಭ್ಯಾಸ ನಮಗೆಲ್ಲರಿಗೂ ಇತ್ತು. ಆದರೆ ಇವತ್ತಿನ ದಿನ ನೋಡಿದ್ರೆ ಪ್ರತಿಯೊಂದನ್ನು ನಾವು ಹೊರಗಡೆಯಿಂದ ಕೊಂಡ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಈ ಎಲ್ಲ ಒಂದು ಪ್ರಾಡಕ್ಟ್ಗಳಲ್ಲಿ ಕೂಡ ನಾವು ಪ್ರಿಸರ್ವೇಟಿವ್ಸ್ನ ನೋಡಬಹುದು. ಯಾಕಂದರೆ ಈಗ ಮಾರ್ಕೆಟಲ್ಲಿ ಅವ್ರು ಸೇಲ್ ಮಾಡಬೇಕು ಮತ್ತು ಸುಮಾರು ದಿನ ಇದು ಸ್ಟೋರ್ ಆಗಿರಬೇಕು ಅಂದರೆ ಖಂಡಿತ ಪ್ರಿಸರ್ವೇಟಿವ್ಸ್ನ ಬಳಸಿರಲೇಬೇಕು. ಯಾಕಂದ್ರೆ otherwise it will get spoiled. So ಹಾಗಾಗಿ ಅವರು ಪ್ರಿಸರ್ವೇಟಿವ್ಸ್ನೆಲ್ಲ ಹಾಕಿರ್ತಾರೆ ಮತ್ತು ನಾವು ಅದನ್ನೇ ತೊಗೊಂಡು ಬಂದು ಮನೆಗೆ ಯೂಸ್ ಮಾಡ್ತೀವಿ. ಅದರಿಂದ ಆರೋಗ್ಯದ ಮೇಲೆ ಸುಮಾರು ಪರಿಣಾಮಗಳು ಆಗೋದುಂಟು. ಸೊ ನಾವು ಈಗ ಈ ಎಲ್ಲ ಪ್ರಾಡಕ್ಟ್ಸ್ಗಳನ್ನು ಮನೆಯಲ್ಲೇ ಮೊದಲು ಹೇಗೆ ಮಾಡ್ತಾಯಿದ್ವಿ ನಮ್ಮ ಅಜ್ಜಿಗಳ ಕಾಲದಲ್ಲಿ ಅಥವಾ ನಮ್ಮ ತಾಯಿಯಂದಿರ ಕಾಲದಲ್ಲಿ, ಸೊ ನಾವು ಕೂಡ ಸ್ವಲ್ಪ ಸಮಯ ಮಾಡಿಕೊಂಡು ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಬಳಸೋದ್ರಿಂದ ಆರೋಗ್ಯ ಕೂಡ ಸುಧಾರಿಸುತ್ತೆ, ಚೆನ್ನಾಗಿ ಕೂಡ ಇರುತ್ತೆ, ಒಳ್ಳೆ ಒಂದು ಟೇಸ್ಟ್ ಕೂಡ ಕೊಡುತ್ತೆ. ಸೊ ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಮೆಣಸು ಮತ್ತು ಜೀರಿಗೆ. ಇದೆರಡು ಪೌಡರ್ಗಳನ್ನು ಮನೆಯಲ್ಲೇ ಮಾಡ್ಕೊಂಡು ಇಟ್ಕೋಬಹುದು. ಇದೆರಡೇ ಅಂತ ಅಲ್ಲ, ಸುಮಾರು ಸ್ಪೈಸೀಸ್ಗಳ ಒಂದು ಪೌಡರ್ಸ್ ಮನೆಯಲ್ಲೇ ಮಾಡಿಕೊಂಡು ಬಳಸೋದ್ರಿಂದ ನಾವು ಯಾವುದೇ ಒಂದು ಪ್ರಿಸರ್ವೇಟಿವ್ಸ್ನ ಆ್ಯಡ್ ಮಾಡಲ್ಲ ಮನೆಯಲ್ಲೇ ಮಾಡಿದ್ರೆ. ಸೊ ಹಾಗಾಗಿ ನಮಗೆ ಒಂದು ಒಳ್ಳೆ ಫ್ರೆಶ್ ಪೌಡರ್ಗಳು ಸಿಕ್ಕತ್ತೆ, ಮತ್ತು ಅದರ ಘಮ ಕೂಡ ತುಂಬ ಚೆನ್ನಾಗಿರತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಾಗಿರತ್ತೆ. ಫ್ರೆಂಡ್ಸ್, ನೀವು ನೋಡ್ತಾ ಇರಬಹುದು ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಸ್ವಲ್ಪ ಮೆಣಸು, ಯೂಶ್ವಲಿ ನಾನು ನನ್ನ ಈ ಬ್ಯುಸಿ ಶೆಡ್ಯೂಲಲ್ಲಾದರೂ ಕೂಡ ಮೆಣಸಾಗಿರಬಹುದು ಅಥವಾ ಯಾವುದೇ ಒಂದು ಸ್ಪೈಸೀಸ್ ಆಗಿರಬಹುದು, ಸ್ವಲ್ಪ ಕೊಂಡ್ಕೊಂಡು ಬರುವಾಗಲೇ ಯಥೇಚ್ಛವಾಗಿ ಕೊಂಡ್ಕೊಂಡು ಬಂದ್ಬಿಟ್ಟು ಅದನ್ನೆಲ್ಲ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಗ್ರೈಂಡ್ ಮಾಡಿ ಪೌಡರ್ಗಳನ್ನ ಸಪ್ರೇಟ್ ಮಾಡಿ ಇಟ್ಕೋತೀನಿ. ಹಾಗೆ ಈಗ ನೀವು ನೋಡ್ತಾ ಇರ್ಬೋದು, ಮೆಣಸನ್ನು ಕೂಡ ನಾನು ಸ್ವಲ್ಪ ಯಥೇಚ್ಛವಾಗಿ ತೊಗೊಂಡು ಬಂದಿದ್ದೆ. ತೊಗೊಂಡು ಬಂದು ಬಿಸಿಲಲ್ಲಿ ಒಣಗಿಸಿ ಸ್ವಲ್ಪ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಸ್ವಲ್ಪ ದಿನ ಬರಬೇಕು, ನಾವು ಸ್ವಲ್ಪ ದಿನ ಸುಮಾರು ದಿನ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಚಿಟಿಕೆ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕಿ ಎರಡು ಮಿಕ್ಸ್ ಮಾಡಿ ಮೆಣಸಿನ ಪೌಡರ್ ಜೊತೆ ಇಟ್ಟರೆ ನೀವು ಸುಮಾರು ಒಂದು ತಿಂಗಳ ಸಮಯದವರೆಗೂ ಯೂಸ್ ಮಾಡಬಹುದು. ಸೊ ಈಗ ನಾವು ಯಾವುದೇ ಪ್ರಿಸರ್ವೇಟಿವ್ಸ್ನ ಆ್ಯಡ್ ಮಾಡ್ತಾ ಇಲ್ಲ, ಮನೆಯಲ್ಲೇ ಇರೋವಂಥ ನ್ಯಾಚುರಲ್ ಪ್ರಿಸರ್ವೇಟಿವ್ಸ್ ಲೈಕ್ ಸಾಲ್ಟ್ ಆಗಿರಬಹುದು ಮತ್ತು ಅರಿಶಿನ ಆಗಿರಬಹುದು, ಅದೆರಡನ್ನು ಈ ಥರ ಒಂದು ಸ್ಪೈಸಸ್ ಪೌಡ್ರಲ್ಲಿ ಮಿಕ್ಸ್ ಮಾಡಿ ಇಟ್ಟರೆ ನೀವು ಸುಮಾರು ದಿನಗಳಗಟ್ಟಲೆ ಯೂಸ್ ಮಾಡಬಹುದು ಫ್ರೆಂಡ್. ಮತ್ತು ಯಾವುದೇ ರೀತಿಯ ಹುಳಗಳಾಗಿರ್ಬೋದು ಅಥವಾ ಒಂದು ಸ್ಮೆಲ್ ಆಗಿರ್ಬೋದು ಬರಲ್ಲ. ನಾನು ಇದನ್ನು ಪೌಡರ್ ಮಾಡಿ ಇಟ್ಟಿದ್ದೀನಲ್ಲ, ಎಷ್ಟು ಘಮ ಅನ್ನಿಸ್ತಾ ಇದೆ, ತುಂಬ ಚೆನ್ನಾಗಿ ಸುವಾಸನೆ ಕೂಡ ಬರ್ತಾ ಇದೆ ಮೆಣಸಿನ ಪೌಡ್ರು. ಸೊ ಇದೇ ರೀತಿ ಮಿಕ್ಕಿದ ಸ್ಪೈಸಸ್ಗಳನ್ನು ಕೂಡ ನಾವು ಸ್ವಲ್ಪ ಯಥೇಚ್ಛವಾಗಿ ತೊಗೊಂಡು ಬಂದು ಮನೆಯಲ್ಲೇ ಸ್ವಲ್ಪ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಳೋದ್ರಿಂದ ಸಮ್ ಪ್ರಿಸರ್ವೇಟಿವ್ಸ್ನ ನಾವು ಅವಾಯ್ಡ್ ಮಾಡಬಹುದು. ಖಂಡಿತ ಎಲ್ಲಾದರೂ ನಾವು ಮನೇಲಿ ಮಾಡಲಿಕ್ಕಾಗಲ್ಲ, ಬಟ್ ಎಷ್ಟಾಗುತ್ತೋ ಅಷ್ಟು, ಎಷ್ಟು ಸಾಧ್ಯವೋ ಅಷ್ಟು ಮನೆಯಲ್ಲೇ ಮಾಡಿಕೊಂಡು ಮನೆಯಲ್ಲಿ ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆಗಳನ್ನು ನಾವು ಮಾಡ್ಕೋಬಹುದು ಮತ್ತು ಅನಗತ್ಯವಾಗಿ ಬೇಡದೇ ಇರೋ ಪ್ರಿಸರ್ವೇಟಿವ್ಸಿಂದ ನಾವು ದೂರ ಇರಬಹುದು ಕೂಡ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇದೆಲ್ಲ ಇದೊಂದು ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ನೀವು ಫೀಡ್ಬ್ಯಾಕ್ ಕೊಡಿ. ನೀವು ಕೂಡ ಈ ರೀತಿ ಯಾವುದಾದ್ರೂ ಸಿಂಪಲ್ ಆಗಿರೋ ಒಂದು ಟಿಪ್ಸ್ನ ಯೂಸ್ ಮಾಡ್ತಾಯಿದ್ರೆ ಖಂಡಿತ ನನ್ನ ಜೊತೆ ಶೇರ್ ಮಾಡಿ. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. Thank you.